Hello friends, welcome to Sheetal's Dreams Kitchen. ನಾನು ಶೀತಲ್. ಇವತ್ತಿನ ವಿಡಿಯೋದಲ್ಲಿ ಬಸಳೆ ಸೊಪ್ಪಿಂದ ಸಾರು ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಬಸಳೆ ಸೊಪ್ಪು ಚೆನ್ನಾಗಿ ಬೆಳೆದಿತ್ತು, ಸೊ ಅದಕ್ಕೆ ಇವತ್ತು ಬಸಳೆ ಸೊಪ್ಪಿಂದ ಸಾರು ಮಾಡ್ತಾ ಇದ್ದೀನಿ. ನೀವು ಕೂಡ ಮನೆಯಲ್ಲಿ ಬಸಳೆ ಸೊಪ್ಪನ್ನು ಯಾವುದೇ ಒಂದು ಔಷಧಿ ಹಾಕಲಾರದೆ ಮನೆಯಲ್ಲಿ ಈಸಿಯಾಗಿ ಬೆಳೆಸ್ಬೋದು. ಸೊ ನಾನು ಈಗ ಬಸಳೆ ಸೊಪ್ಪನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಕೇವಲ ದೊಡ್ಡ ದೊಡ್ಡ ಎಲೆಯನ್ನು ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಸಣ್ಣ ಸಣ್ಣ ಎಲೆಯನ್ನು ಕಟ್ ಮಾಡ್ಕೊಳ್ತಿಲ್ಲ. ಈ ಒಂದು ಬಸಳೆ ಸೊಪ್ಪನ್ನು ನಾನು ಒಂದು ವಾಟರ್ ಬಾಟಲಲ್ಲಿ ಹಚ್ಚಿದ್ದೀನಿ. ಆ ಒಂದು ವಾಟರ್ ಬಾಟಲ್ಗೆ ಪೇಂಟ್ ಮಾಡಿದ್ದೀನಿ. ಸೊ ನೀವು ಕೂಡ ಮನೆಯಲ್ಲಿ ಈಸಿಯಾಗಿ ಹಚ್ಬೋದು. ಬಳ್ಳಿಯಿಂದ ಎಲೆಗಳನ್ನು ಕಟ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಬಸಳೆ ಸೊಪ್ಪಿನ ಎಳೆಯ ಕಾಂಡವನ್ನು ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಬಲ್ತಿದ್ದ ಕಾಂಡವನ್ನು ಕಟ್ ಮಾಡ್ಕೊಳ್ತಾ ಇಲ್ಲ, ಅದನ್ನು ಇನ್ನೊಂದು ಬಾಟದಲ್ಲಿ ಹಚ್ಕೊಳ್ತಾ ಇದ್ದೀನಿ. ಈಗ ಬಸಳೆ ಸೊಪ್ಪನ್ನು ನೀರಲ್ಲಿ ಹಾಕ್ಕೊಂಡು ಎರಡು ಮೂರು ಸಲ ತೊಳ್ಕೊಬೇಕು. ಈ ಥರ ತೊಳ್ಕೋದ್ರಿಂದ ಅದರಲ್ಲಿದ್ದಂತಹ ಧೂಳು ಕೂಡ ಹೋಗುತ್ತೆ. ಬಸಳೆ ಸೊಪ್ಪನ್ನು ಸಣ್ಣ ಸಣ್ಣದಾಗಿ ಹೆಚ್ಕೊಳ್ಬೇಕು. ಬಸಳೆ ಸೊಪ್ಪನ್ನು ಹೆಚ್ಚುವಾಗ ಸೊಪ್ಪು ಲೊಳೆ ಲೊಳೆ ಥರ ಬರುತ್ತೆ. ಈಗ ಇದನ್ನು ಒಂದು ಪ್ಲೇಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಕುಕ್ಕರ್ಗೆ ಒಂದು ಕಪ್ ಬೇಳೆ ಹಾಕ್ಕೊಂಡು ಬೇಳೆಯನ್ನು ತೊಳ್ಕೊಂಡು ಇಟ್ಕೊಳ್ಬೇಕು. ಈಗ ಕುಡಿಯೋ ನೀರು ಹಾಕ್ಕೊಳ್ತಾ ಇದ್ದೀನಿ. ಕುಡಿಯೋ ನೀರು ಹಾಕ್ಕೊಂಡು ಹೆಚ್ಚಿದ ಬಸಳೆ ಸೊಪ್ಪು, ಒಂದು ಸಣ್ಣ ಈರುಳ್ಳಿ, ಮೂರು ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ. ಈ ಒಂದು ಟೊಮೆಟೊ ಹುಳಿ ಇರೋಂಗಿಲ್ಲ, ಅದಕ್ಕೆ ನಾನು ಮೂರು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಮೂರು ಸೀಟಿ ಆಗುವವರೆಗೂ ಬೇಳೆಯನ್ನು ಬೇಯಿಸ್ಕೊಳ್ಬೇಕು. ಈಗ ಮೂರು ಸೀಟಿ ಆಗಿದೆ. ಕುಕ್ಕರನ್ನು ಆರಿಸ್ತಾ ಇದ್ದೀನಿ. ಕುಕ್ಕರ್ ಸಂಪೂರ್ಣವಾಗಿ ಆರಿದ ನಂತರ ಕುಕ್ಕರ್ ಬಾಯಿಯನ್ನು ತೆಗಿಬೇಕು. ಈಗ ಕುಕ್ಕರ್ ಸಂಪೂರ್ಣವಾಗಿ ಆರಿದೆ. ಈಗ ಒಂದು ಮ್ಯಾಶರ್ ಸಹಾಯದಿಂದ ಈ ಥರ ಸ್ಮ್ಯಾಶ್ ಮಾಡಬೇಕು. ಈ ಥರ ಮಾಡೋದ್ರಿಂದ ಸಾರು ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ಈಗ ಕೊಬ್ಬರಿ ಪೇಸ್ಟ್ ಮಾಡ್ಕೊಳ್ಳೋಣ. ನಾನು ಇಲ್ಲಿ ಅರ್ಧ ಕಪ್ ಕೊಬ್ಬರಿ ತೊಗೊಂಡಿದ್ದೀನಿ. ಅರಿಶಿನ ಹಾಕ್ಕೊಳ್ಬೇಕು, ಖಾರ, ಗರಂ ಮಸಾಲ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳ್ಬೇಕು. ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸರ್ ಮಾಡ್ಕೊಳ್ಳಿ. ಈಗ ಮಿಕ್ಸರ್ ರೆಡಿಯಾಗಿದೆ. ಈಗ ಒಂದು ಪಾತ್ರೆಯಲ್ಲಿ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಕಾದ ನಂತರ ಅದಕ್ಕೆ ಒಂದು ಅರ್ಧ ಟೀ ಸ್ಪೂನ್ ಸಾಸಿವೆ, ಅರ್ಧ ಟೀ ಸ್ಪೂನ್ ಜೀರಿಗೆ ಮತ್ತು ಒನ್ ಫೋರ್ ಟೀ ಸ್ಪೂನ್ ಹಿಂಗೆ ಹಾಕ್ಕೊಳ್ಬೇಕು. ಈಗ ಇದಕ್ಕೆ ಬೇಯಿಸಿದ ಬಸಳೆ ಸೊಪ್ಪನ್ನು ಹಾಕ್ಕೊಳ್ಳಿ ಮತ್ತು ಮಿಕ್ಸರ್ ಮಾಡಿದ ಕೊಬ್ಬರಿ ಪೇಸ್ಟನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಇದನ್ನು ಐದರಿಂದ ಹತ್ತು ನಿಮಿಷ ಬೇಯಲಿಕ್ಕೆ ಇಡಬೇಕು. ಮೀಡಿಯಮ್ ಗ್ಯಾಸದಲ್ಲಿ ಈ ಒಂದು ಸಾರನ್ನು ಕುದಿಸ್ಕೊಳ್ಬೇಕು. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಕುದಿಸ್ಕೊಳ್ಳಿ.
ಈಗ ಸಾರು ಚೆನ್ನಾಗಿ ಕುದೀತಾ ಇದೆ. ಬಸಳೆ ಸೊಪ್ಪು ಸಾರು ರೆಡಿಯಾಗಿದೆ. ಈಗ ಇದಕ್ಕೆ ಕರಿಬೇವು ಮತ್ತು ಹೆಚ್ಚಿದ ಕೊತ್ತಂಬರಿಯನ್ನು ಹಾಕ್ಕೊಳ್ಬೇಕು. ಹಾಕಿ ಒಂದು ತಟ್ಟೆಯನ್ನು ಮುಚ್ಚಿ ಐದು ನಿಮಿಷ ಹಾಗೆ ಇಡಿ. ಈ ಒಂದು ಬಸಳೆ ಸೊಪ್ಪನ್ನು ಅನ್ನ ಜೊತೆ ತಿಂದರೆ ಚೆನ್ನಾಗಿರುತ್ತೆ. ಬಿಸಿಯಾದ ಅನ್ನ, ಬಸಳೆ ಸೊಪ್ಪು ಸಾರು ಮತ್ತು ತುಪ್ಪ ಹಾಕ್ಕೊಂಡು ತಿಂದರೆ ಭಾಳ ಟೇಸ್ಟಿಯಾಗಿರುತ್ತೆ. ನೀವು ಕೂಡ ಒಂದ್ಸಲ ಮನೆಯಲ್ಲಿ ಮಾಡಿ ನೋಡಿ, ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಯಾರು ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಬರ್ತಾ ಇದ್ದೀನಿ. Thank you for watching.